ಫೆಬ್ರವರಿ 17 ಮತ್ತು 18ರಂದು ದಾಂಡೇಲಿಯಲ್ಲಿ ವೈಶಿಷ್ಟ್ಯಪೂರ್ಣವಾದ ಹಾರ್ನಬಿಲ್ ಹಬ್ಬ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ. ದಾಂಡೇಲಿ ನಗರದ ಹಾರ್ನ್ಬಿಲ್ ಭವನದಲ್ಲಿ ಫೆಬ್ರವರಿ 17 ಮತ್ತು 18ರಂದು ಹಾರ್ನ್ಬಿಲ್ ಹಬ್ಬ ನಡೆಯಲಿದ್ದು, ದೇಶ ಹಾಗೂ ರಾಜ್ಯದ ಪಕ್ಷಿಪ್ರಿಯರು ಈ ಹಬ್ಬದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಅವರು ಗುರುವಾರ ಸಂಜೆ 6 ಗಂಟೆಗೆ ದಾಂಡೇಲಿ ನಗರದ ಅರಣ್ಯ ಇಲಾಖೆಯ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 2 ದಿನಗಳ ಕಾಲ ನಡೆಯಲಿರುವ ಈ ಹಬ್ಬದ ಉದ್ಘಾಟನೆಯ ಮುನ್ನ ಫೆಬ್ರವರಿ 17ರ ಶನಿವಾರ ಬೆಳಿಗ್ಗೆ 8 ಗಂಟೆಗೆ ನಗರಸಭೆಯ ಆವರಣದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಡಮಾಮಿ ನೃತ್ಯ, ಡೊಳ್ಳು ಕುಣಿತ, ಕಂಸಾಳೆ ಹಾಗೂ ವಿವಿಧ ಕಲಾ ತಂಡಗಳ ಭಾಗವಹಿಸುವಿಕೆಯ ಹಾರ್ನ್ಬಿಲ್ ಜಾಗೃತಿ ಜಾಥಾ ನಡೆಯಲಿದೆ. ಬೆಳಿಗ್ಗೆ 10 ಗಂಟೆಗೆ ಹಾರ್ನ್ಬಿಲ್ ಭವನದಲ್ಲಿ ನಡೆಯಲಿರುವ ಉದ್ಘಾಟನಾ ಸಮಾರಂಭದಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಚಿಟ್ಟೆಗಳ ಕುರಿತು ಪುಸ್ತಕ ಬಿಡುಗಡೆ ನಡೆಯಲಿದೆ. ಅರಣ್ಯ ಇಲಾಖೆಯ ವಿವಿಧ ಹಿರಿಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆ ನಂತರ ಹಾರ್ನ್ಬಿಲ್ ಪಕ್ಷಿ ಜೀವನ ಕ್ರಮ ಹಾಗೂ ಸಂತತಿ, ಅದರ ರಕ್ಷಣೆಯ ಕುರಿತಂತೆ ಐದು ವಿಭಾಗಗಳಲ್ಲಿ ತಾಂತ್ರಿಕ ವಿಚಾರಗೋಷ್ಠಿಗಳು ನಡೆಯಲಿವೆ. ಹಾರ್ನ್ಬಿಲ್ ಪಕ್ಷಿ ಜಾಗೃತಿಗಾಗಿ ಚಿತ್ರಕಲೆ, ನಿಬಂಧ, ರಸಪ್ರಶ್ನೆ, ಕ್ಲೇ ಮಾಡೆಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ವಿತರಿಸಲಾಗುತ್ತದೆ. ಪಕ್ಷಿ ತಜ್ಞರೊಂದಿಗೆ ಪಕ್ಷಿ ವೀಕ್ಷಣೆ ಹಾಗೂ ಕ್ಷೇತ್ರ ಕಾರ್ಯಚಟುವಟಿಕೆಗಳು ಮತ್ತು ಸಫಾರಿ ನಡೆಯಲಿದೆ. ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಫೆಬ್ರವರಿ 18ರ ಭಾನುವಾರ ತಾಂತ್ರಿಕ ವಿಭಾಗದ ಎರಡು ವಿಚಾರಗೋಷ್ಠಿಗಳು ಹಾಗೂ ಹಾರ್ನ್ಬಿಲ್ 2.0 ವಿಶೇಷ ಚರ್ಚಾ ಕಾರ್ಯಕ್ರಮ ನಡೆಯಲಿದೆ. ಅಂದು ಸಮಾರೋಪ ಸಮಾರಂಭದಲ್ಲಿ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಮತ್ತು ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರು ಭಾಗವಹಿಸಲಿದ್ದಾರೆ. ಹಕ್ಕಿ ಹಬ್ಬದಲ್ಲಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪರಿಣಿತರು ಹಾರ್ನ್ಬಿಲ್ ಕುರಿತು ಏರ್ಪಡಿಸಲಾಗುವ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ವಿಚಾರವನ್ನು ಮಂಡಿಸಿ ಪಕ್ಷಿ ಸಂರಕ್ಷಣೆ ಹಾಗೂ ಸಂತತಿ ಬೆಳವಣಿಗೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸಲಿದ್ದಾರೆ. ಸ್ಥಳೀಯರ ಸಹಭಾಗಿತ್ವದಲ್ಲಿ ಹಾರ್ನ್ಬಿಲ್ ಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಎಸಿಎಫ್ ಸಂತೋಷ್ ಚವ್ಹಾಣ್, ವಲಯ ಅರಣ್ಯಾಧಿಕಾರಿಗಳಾದ ಅಪ್ಪಾರಾವ್ ಕಲ್ಶೆಟ್ಟಿ, ಸಂಗಮೇಶ್ ಪಾಟೀಲ್, ಬಸವರಾಜ್ ಎಂ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬೀದರ್ ಜಿಲ್ಲೆ 2015ನೇ ಸಾಲಿನ ರಾಜ್ಯ ಅರಣ್ಯ ಸೇವೆ. ಈ ಬರೋಕ್ಕಿಂತ ಹಿಂದೆ ಮೈಸೂರಲ್ಲಿ, ಹುಣಸೂರಲ್ಲಿ ಮತ್ತು ಕಾರವಾರಲ್ಲಿ ಕೆಲಸ ಮಾಡಿ, ಮತ್ತು ಎಮ್ಎ ಹಿಲ್ಸಲ್ಲಿ ಸೇವೆ. ಈ ಕಳೆದ 15 ದಿನದಿಂದ ಹಳಿಯಾಳಲ್ಲಿ ಎಸ್ DCF ಬಂದಿದ್ದೀನಿ. ಬಂದ ತಕ್ಷಣವೇ ಒಂದು ದೊಡ್ಡ ಜವಾಬ್ದಾರಿ, ಹಾರ್ನ್ಬಿಲ್ ಫೆಸ್ಟಿವಲ್ ಪ್ರತಿ ವರ್ಷದಂತೆ ಈ ವರ್ಷ ಮಾಡ್ತಾ ಇದ್ದೀವಿ. ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಎಲ್ಲ ಚರ್ಚೆ ಮಾಡಿ ಸಾಮಾಜಿಕ ಡೇಟ್, ಸ್ಯಾಟರ್ಡೆ ಸಂಡೇ ಅಂತ ಫೈನಲ್ ಆಗಿದೆ. ಸೊ ಹಾಗಾಗಿ ಇನ್ನು 2 ದಿನದಲ್ಲಿ ಪ್ರಾರಂಭ ಆಗುತ್ತೆ ಹಾರ್ನ್ಬಿಲ್ ಫೆಸ್ಟಿವಲ್. ಅದಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋಣ ಅಂತ ಹೇಳಿ ಇವತ್ತು ಎಲ್ಲ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಾನು ಸ್ವಾಗತ ಕೋರ್ತೇನೆ. ನಾನು ಹಾರ್ನ್ಬಿಲ್ ಫೆಸ್ಟಿವಲ್ 2 ಡೇಸಲ್ಲಿ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಒಂದು 2 ನಿಮಿಷ ಹೇಳ್ತೀನಿ. ಅದಾದಮೇಲೆ ತಮಗೆ ಏನಾದರೂ ಪ್ರಶ್ನೆಗಳಿದ್ರೆ.
ಕೇಳ್ಬೋದು. ಸೊ ಹಾರ್ನ್ಬಿಲ್ ಫೆಸ್ಟಿವಲ್ ನಮ್ಮದು ಸ್ಟಾರ್ಟ್ 17th ಆಗುತ್ತೆ. 17th morning 8 o'clock ನಮ್ಮದು ಹಾರ್ನ್ಬಿಲ್ ಮಂಗಟ್ಟೆ ಪಕ್ಷಿಯ ಸಂರಕ್ಷಣೆ ಕುರಿತಾದಂಥ ಜಾಥಾ ಅಂತ ಇರುತ್ತೆ. ಜಾಥಾ ಸ್ಟಾರ್ಟ್ ಆಗೋದು CMC circle ground ಇಂದ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಬಸ್ ಸ್ಟ್ಯಾಂಡ್ ಮುಂದಿಂದ ಆಗ್ಬಿಟ್ಟು ಬಸವೇಶ್ವರ ಸರ್ಕಲ್ ಇಂದ ಹಾರ್ನ್ಬಿಲ್ ಭವನ್ ಬಂದು ಎಂಡ್ ಆಗುತ್ತೆ. ಸೊ ಅರೌಂಡ್ ಒಂದು 3 1.5 kilometer ಆಗುತ್ತೆ. ಸೊ 2 hours procession ಇರುತ್ತೆ. ಇದರಲ್ಲಿ ಶಾಲಾ ಕಾಲೇಜಿನ ಮಕ್ಕಳು ಮತ್ತು ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಮತ್ತು ವಿವಿಧ ಕಲಾವಿದರು ಎಲ್ಲ ಇರ್ತಾರೆ. ತಂಡಗಳು, ಡೊಳ್ಳು ಕುಣಿತ, ಡೊಳ್ಳು ವಾದ್ಯ, ದಮಾಮಿ ಉತ್ಸವ, ಈ ಥರದ್ದೆಲ್ಲ ಇರುತ್ತೆ. ಇದರಲ್ಲಿ ನಮ್ದು ಮುಖ್ಯ ಉದ್ದೇಶ ದಾಂಡೇಲಿಯಲ್ಲಿ ಬರುವ ಏನು ಪ್ರವಾಸಿಗರಿದ್ದಾರೆ ಅವರು ಮತ್ತೆ ಸಾರ್ವಜನಿಕರು ಮತ್ತೆ ತಮ್ಮ ಮುಖಾಂತರ ಇನ್ನುಳಿದ ಜನಗಳಿಗೂ ಸಹ ಹಾರ್ನ್ಬಿಲ್ ಹಕ್ಕಿಯ ಸಂರಕ್ಷಣೆ ಕುರಿತಾದಂಥ ಮಹತ್ವದ ಒಂದು ವಿಚಾರಗಳನ್ನು ತಾವೆಲ್ಲರಿಗೂ ತಿಳಿಸ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ ಹಾರ್ನ್ಬಿಲ್ ಭವನದಲ್ಲಿ 10 ಗಂಟೆಯಿಂದ. ನಾವು ಈ ಮೊದಲು ಉದ್ಘಾಟನಾ ಸಮಾರಂಭಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ವೀರೇಶ್ ನಾಯಕ್ ಅವರು ಬರಬೇಕಿತ್ತು, ಅವ್ರು ಒಪ್ಕೊಂಡಿದ್ರು. ಅವರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರಿಬ್ಬರಿಗೂ ಕೇಳಿ ನಾವು ಡೇಟ್ ಫಿಕ್ಸ್ ಮಾಡಿದ್ವಿ. ಅವರಿಬ್ಬರು ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಅವರು ಅವತ್ತು ಬರಕ್ ಆಗ್ತಾ ಇಲ್ಲ. ಹಾಗಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಕೇವಲ ಒಂದು ಉದ್ಘಾಟನೆ ಮತ್ತು ಒಂದು Butterflies of Kali Tiger Reserve ಕುರಿತಾದಂಥ ಒಂದು ಪುಸ್ತಕ ಒಂದು ರಿಲೀಸ್ ಮಾಡೋದಿರ್ತದೆ. ಅದಾದ್ಮೇಲೆ ನಾವು ಈಗ 15 ಮತ್ತು 16ರಂದು ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಬರ್ಡ್ ಸರ್ವೆ ಅಂತ ಮಾಡ್ತಾ ಇದ್ದೀವಿ. ಎಷ್ಟು ಪ್ರಭೇದದ ಹಕ್ಕಿಗಳಿವೆ ನಮ್ಮ ಜಿಲ್ಲೆಯಲ್ಲಿ, ಅದ್ರ ಬಗ್ಗೆ ಒಂದು ಸರ್ವೆ ಆಗ್ತಾ ಇದೆ. ಇದರಲ್ಲಿ ಸುಮಾರು ರಾಜ್ಯಾದ್ಯಂತ ಎಲ್ಲ ಹೆಸರುವಾಸಿಯಾದಂಥ ಬರ್ಡ್ ವೀಕ್ಷಕಗಾರರು ಮತ್ತೆ ಏನು ಆರ್ನಿಥಾಲಜಿಸ್ಟ್ ಏನು ಎಕ್ಸ್ಪರ್ಟ್ಸ್ ಇದ್ದಾರೆ, ಅವರೆಲ್ಲ ಬಂದಿದ್ದಾರೆ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ. ಈ 2 ದಿನಗಳಿಂದ ಏನು ಪ್ರಿಲಿಮಿನರಿ ಸರ್ವೆದು ರಿಸಲ್ಟ್ಸ್ ಇರುತ್ತೆ, ಆ ಡೇಟಾ ಮತ್ತು ಅದ್ರ ಬಗ್ಗೆ ಒಂದು ಮಾಹಿತಿ ಇನಾಗ್ರೇಷನ್ ಪ್ರೋಗ್ರಾಮ್ ನಾವು ರಿಲೀಸ್ ಮಾಡ್ತೀವಿ. ಅದಾದ್ಮೇಲೆ ಇನಾಗ್ರೇಷನ್ ಪ್ರೋಗ್ರಾಮ್ ಆದ್ಮೇಲೆ ನಮ್ದು ವಿವಿಧ ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ. ಟೆಕ್ನಿಕಲ್ ಸೆಷನ್ಸ್ ಅಲ್ಲಿ ನಮ್ದು ಎಕ್ಸ್ಪರ್ಟ್ಸ್ಗಳು ಬರ್ತಾ ಇದ್ದಾರೆ ಹೊರಗಡೆಯಿಂದ. ವಿಶೇಷವಾಗಿ ಈ ವರ್ಷ ನಾಗಾಲ್ಯಾಂಡಿಂದನೂ ಸಹ ಇಬ್ರು ಬರ್ತಾ ಇದ್ದಾರೆ. ಇದರಲ್ಲಿ ಅವರು ಎಕ್ಸ್ಪರ್ಟ್ಸ್ ಅಂತ ಅನ್ನೋದಕ್ಕಿಂತ ನಾಗಾಲ್ಯಾಂಡ್ ಅಲ್ಲಿ ಮತ್ತೆ ಅರುಣಾಚಲಲ್ಲಿ ಹಾರ್ನ್ಬಿಲ್ಗೆ ತುಂಬಾ ಇನ್ನು ಕರ್ನಾಟಕಕ್ಕಿಂತ ಹೆಚ್ಚಿಗೆ ಹೆಸರುವಾಸಿ ಆದಂತು, ಇಲ್ಲಿಂದಕ್ಕಿಂತ ಇನ್ನು ತುಂಬಾ ಏನು ಅಳಿವಿನ ಅಂಚಿನಲ್ಲಿರುವಂತಹ ಪ್ರಭೇದದ ಹಾರ್ನ್ಬಿಲ್ಗಳು ಅಲ್ಲಿದ್ದಾವೆ. ಸೊ ಅಲ್ಲಿ ಹಲವಾರು ವರ್ಷಗಳಿಂದ ಅದರ ಸಂರಕ್ಷಣೆ ಬಗ್ಗೆ ಕೆಲಸಗಳಾಗ್ತಾ ಇದೆ ಮತ್ತೆ ಅಲ್ಲಿನೂ ಸಹ ಸಾಕಷ್ಟು ಜನ ಹೋಗಿ ಕೆಲಸ ಮಾಡಿ ಬಂದಿದ್ದಾರೆ. ಸೊ ಅವು ಅಲ್ಲಿ ಹೇಗೆ ಮಾಡ್ತಾರೆ, ಅಲ್ಲಿ ಇಂಟರ್ನ್ಯಾಷನಲ್ ಬರ್ಡ್ ಹಾರ್ನ್ಬಿಲ್ ಫೆಸ್ಟಿವಲ್ ಅಂತ ಆಗುತ್ತೆ. ಸೊ ಅಲ್ಲಿ ಯಾವ ರೀತಿ ಮಾಡ್ತಾರೆ ಮತ್ತೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ಇಲ್ಲಿಂದ ಕಲ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇದ್ದಂಗೆ. ಅವರಲ್ಲಿ ಇರೋದು ನಾವು ಕಲಿಬೇಕು, ನಮ್ಮಿಂದ ಅವ್ರು ಕಲ್ಕೊಂಡು ಹೋಗ್ತಾರೆ. ಸೊ ನಾಗಾಲ್ಯಾಂಡಿಂದ ಬರ್ತಾ ಇದ್ದಾರೆ. ಮತ್ತೆ 20-25 ವರ್ಷಗಳಿಂದ ಹಾರ್ನ್ಬಿಲ್ ಕನ್ಸರ್ವೇಷನ್ ಬಗ್ಗೆ ಮತ್ತು ಈ ಪಕ್ಷಿಗಳ ಬಗ್ಗೆ ಮತ್ತೆ ನೆಸ್ಟ್ ಅಡಾಪ್ಷನ್ ಬಗ್ಗೆ ಎಲ್ಲ ಕೆಲಸ ಮಾಡಿದಂತ ಎಕ್ಸ್ಪರ್ಟ್ಸ್ ಅವರು ಬರ್ತಾ ಇದ್ದಾರೆ.
ಮತ್ತೆ ಒಬ್ರು ಬಾಂಬೆ ನ್ಯಾಚುರಲ್ ಹಿಸ್ಟ್ರಿ ಸೊಸೈಟಿ ಅಂತ ಡಾಕ್ಟರ್ ಸಲೀಂ ಅಲಿ ಅವ್ರ ಹೆಸರು ತಾವು ಕೇಳಿರ್ತೀರಿ. ಅವರು ನಮ್ಮ ದೇಶದ ಅಥವಾ ವಿಶ್ವದಲ್ಲೇ ತುಂಬಾ ಹೆಸರುವಾಸಿಯಾದಂತಹ ಪಕ್ಷಿ ತಜ್ಞರು. ಅವರು ಒಂದು ಹುಟ್ಟುಹಾಕಿದ ಸಂಸ್ಥೆ BNHS. ಅಲ್ಲಿಂದ ಒಬ್ರು ಅಡಿಷನಲ್ ಡೈರೆಕ್ಟರ್ ಬರ್ತಾ ಇದ್ದಾರೆ. ಅವರು ಹಾರ್ನ್ಬಿಲ್ ಕುರಿತಾದಂತೆ ಅಥವಾ ಎಲ್ಲ ಪಕ್ಷಿ ಪ್ರಭೇದಗಳಿಗೆ ಹೇಗೆ ಸ್ಮಗ್ಲಿಂಗ್ ಆಗ್ತದೆ, ಅವಕ್ಕೆ ಏನೇನು ರೀತಿಯ ತೊಂದರೆಗಳಿದೆ, ಅದು ಆ ತೊಂದರೆಗಳಿಗೆ ನಾವು ಯಾವ ರೀತಿ ಸಾರ್ವಜನಿಕರು ಇರ್ಬೋದು, ಇಲಾಖೆ ಇರ್ಬೋದು, ಎಲ್ಲರೂ ಸೇರಿ ಅದರಿಂದ ಹೇಗೆ ತಡೆಗಟ್ಟಬೇಕು, ಅದ್ರ ಬಗ್ಗೆ ಎಲ್ಲ ಅವರು ಮಾಹಿತಿ ಕೊಡ್ತಾರೆ. ಸೊ ಈ ರೀತಿ ನಾಲ್ಕು ಜನ ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ದಾಂಡೇಲಿ ಮತ್ತೆ ಈ ಹಳಿಯಾಳ ಜೋಯಿಡಾ ಇವೆಲ್ಲ ವಲಯಗಳಲ್ಲೂ ಸಹ ಇಲ್ಲಿನ ಸಹ ಲೋಕಲ್ ಜನಗಳು ಸಹ ತುಂಬಾ ಇತ್ತೀಚಿನ ವರ್ಷಗಳಲ್ಲಿ ಹಾರ್ನ್ಬಿಲ್ ಕನ್ಸರ್ವೇಷನ್ ಬಗ್ಗೆ ಮತ್ತೆ ಫೋಟೋಗ್ರಫಿ ಬಗ್ಗೆ, ಡಾಕ್ಯುಮೆಂಟೇಷನ್ ಬಗ್ಗೆ ಸುಮಾರು ಜನ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಎಲ್ಲ ಸ್ಥಳೀಯರಿಗೂ ಸಹ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇಲಾಖೆಯ ಸಿಬ್ಬಂದಿಗಳು ಸಹ ಅವರ ಕೆಲಸದ ಒತ್ತಡದ ಜೊತೆಗೇನೆ ಸಹ, ಅಂದ್ರೆ ಆ ಕೆಲಸದ ಬಿಟ್ಟು ಉಳಿದಿರೋ ಟೈಮಲ್ಲಿ ಅವರೆಲ್ಲ ಡಾಕ್ಯುಮೆಂಟೇಶನ್ ಮಾಡಿದ್ದಾರೆ, ವಿಡಿಯೋಗ್ರಫಿ ಮಾಡಿದ್ದಾರೆ. ಅವರು ಸಹ ಅವ್ರದ್ದೆಲ್ಲ ಅನುಭವ ಹಂಚ್ಕೊಳ್ತಾರೆ, ಅವ್ರ ಡಾಕ್ಯುಮೆಂಟೇಶನ್ಸ್ ಏನು ಮಾಡಿದ್ದಾರೆ ಅಂತ ತೋರಿಸ್ತಾರೆ. ಈ ರೀತಿ ನಾವು ಸ್ಥಳೀಯರು ಮತ್ತೆ ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ ಎಲ್ಲ ಮಿಕ್ಸ್ ಅಂತ ಮಾಡಿಬಿಟ್ಟು ಒಂದು 8 ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ. ಅದಾದ್ಮೇಲೆ ಮೊದಲನೇ ದಿನ ಅಂದ್ರೆ ಶನಿವಾರ ಮಧ್ಯಾಹ್ನ 4 ಗಂಟೆಯಿಂದ ಬಂದಿರೋ ಏನು ರಿಜಿಸ್ಟರ್ಡ್ ಡೆಲಿಗೇಟ್ಸ್ ಇರ್ತಾರೆ, ಅವರೆಲ್ರಿಗೂ ನಾವು ಪಕ್ಷಿ ವೀಕ್ಷಣೆಗೆ ಮತ್ತು ಟ್ರೆಕ್ಕಿಂಗ್ ಅಥವಾ ಸಫಾರಿಗೆ ಅವರಿಗೆ ಆಪ್ಷನ್ ಕೊಡ್ತೀವಿ. ಯಾವ ರೀತಿ ಅವ್ರು ಇಷ್ಟಪಡ್ತಾರೆ ಆ ರೀತಿ ಅವರಿಗೆ ವಿಶೇಷವಾಗಿ ಪಕ್ಷಿ ವೀಕ್ಷಣೆ, ಅವರಿಗೆ ಹಾರ್ನ್ಬಿಲ್ಸ್ ಎಲ್ಲಿರ್ತದೆ ಅದು ತೋರಿಸ್ಬೋದು, ಅದ್ರ ಹ್ಯಾಬಿಟ್ಯಾಟ್ ಹೇಗಿರ್ತದೆ ಅದ್ರ ಬಗ್ಗೆ ಎಲ್ಲ ಅವರಿಗೆ ನಾವು ಫೀಲ್ಡಿಗೆ ಕರ್ಕೊಂಡು ಹೋಗಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಾದ್ಮೇಲೆ 18th again morning 6 ಗಂಟೆಯಿಂದ ಪಕ್ಷಿ ವೀಕ್ಷಣೆ ಇರ್ಬೋದು, ಟ್ರೆಕ್ಕಿಂಗ್ ಇರ್ಬೋದು, ಅಥವಾ ನಮ್ಮ ಖಾಲಿ ಹುಲಿ ಸಂರಕ್ಷಣೆ ಇರ್ಬೋದು, ಅವರಿಗೆಲ್ಲ ಸಫಾರಿ ಇರ್ತದೆ. ಕರ್ಕೊಂಡು ಹೋಗಿ ಅವರಿಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ. ಅದಾದ್ಮೇಲೆ ಮತ್ತೆ 18th 11 to 1 o'clock again ಮತ್ತೆ ನಮ್ದು ಎರಡು ಟೆಕ್ನಿಕಲ್ ಸೆಷನ್ ಇರುತ್ತೆ. ಮತ್ತೆ ಬಂದಿರುವಂತಹ ಏನು ಎಕ್ಸ್ಪರ್ಟ್ಸ್ ಇರ್ತಾರೆ, ಮತ್ತೆ ನಾವು ಎಲ್ಲರೂ ಸೇರಿ ಮತ್ತೆ ಇನ್ನೊಂದು ಬಾರಿ ಚರ್ಚೆ ಮಾಡ್ತೀವಿ. ಈ ಹಾರ್ನ್ಬಿಲ್ ಫೆಸ್ಟಿವಲ್ ನಾವು ಈಗ ಕಳೆದ 4-5 ವರ್ಷಗಳಿಂದ ಇದೇ ರೀತಿ ಮಾಡ್ಕೊಂಡ್ ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೇಗೆ ನಾವು ಹೆಚ್ಚಿನ ಸಾರ್ವಜನಿಕರು ಮತ್ತೆ ಇನ್ನೂ ಜಾಸ್ತಿ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ ಹೇಗೆ ಮಾಡಬೇಕು, ಇದು ಇನ್ನೂ ಎಫೆಕ್ಟಿವ್ ಆಗಿ ಜನಗಳಿಗೆ ತಲುಪಿಸುವಂತ ಕೆಲಸಗಳು ಇದರಲ್ಲಿ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಒಂದು ಪ್ಯಾನಲ್ ಡಿಸ್ಕಷನ್ ಮಾಡ್ತೀವಿ. ಅದಾದ್ಮೇಲೆ ವ್ಯಾಲಿಡಿಕ್ಟರಿ ಫಂಕ್ಷನ್ ಇರುತ್ತೆ. 2 ಗಂಟೆಯಿಂದ ಮಾನ್ಯ ಶಾಸಕರು, ಹಳೆಯ ಕ್ಷೇತ್ರದವರು ಬರ್ತಾರೆ, ಮತ್ತೆ ಹಿರಿಯ ಅಧಿಕಾರಿಗಳು ಇರ್ತಾರೆ, ಮತ್ತು ಮೋಸ್ಟ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಸಮಾವೇಶ ಸಿಕ್ಕರೆ ಅವರು ಅವತ್ತು ವ್ಯಾಲಿಡಿಕ್ಟರಿ ಫಂಕ್ಷನ್ ಮಾಡ್ತಾರೆ.